ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ಪ್ರಾಣಿಯು ಗುಲಾಬಿ ಬಣ್ಣವನ್ನು ಬೆವರುತ್ತದೆ? ಆಪ್ಷನ್ ಎ ಘೇಂಡಾಮೃಗ, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ಜಿಂಕೆ, ಆಪ್ಷನ್ ಡಿ ಕರಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಘೇಂಡಾಮೃಗ. ಘೇಂಡಾಮೃಗವು ಗುಲಾಬಿ ಬಣ್ಣದ ಬೆವರನ್ನು ಬೆವರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ಪೂರ್ಣ 5 ವರ್ಷಗಳ ಕಾಲ ನಿಲ್ಲಬಲ್ಲದು? ಆಪ್ಷನ್ ಎ ಜಿರಾಫೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕುದುರೆ. ಕುದುರೆಯು 5 ವರ್ಷಗಳ ಕಾಲ ನಿಲ್ಲಬಲ್ಲದು. ಮುಂದಿನ ಪ್ರಶ್ನೆ, ಯಾವ ಹೂ ಬೆಳಗ್ಗೆಯಿಂದ ಸಂಜೆಯವರೆಗೆ ಸೂರ್ಯನ ಕಡೆಗೆ ನೋಡುತ್ತದೆ? ಆಪ್ಷನ್ ಎ ಸಂಪಿಗೆ, ಆಪ್ಷನ್ ಬಿ ನಾಗಪುಷ್ಪ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಸೂರ್ಯಕಾಂತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯಕಾಂತಿ. ಸೂರ್ಯಕಾಂತಿ ಹೂವು ಬೆಳಗ್ಗೆಯಿಂದ ಸಂಜೆಯವರೆಗೆ ಸೂರ್ಯನನ್ನು ನೋಡುತ್ತಿರುತ್ತದೆ. ಮುಂದಿನ ಪ್ರಶ್ನೆ, ಮೇಕೆ ಹಾಲಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? ಆಪ್ಷನ್ ಎ ವಿಟಮಿನ್ D, option B vitamin A, option C vitamin B, option D vitamin K. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಡಿ. ಮೇಕೆಯ ಹಾಲಿನಲ್ಲಿ ವಿಟಮಿನ್ ಡಿ ಅಂಶವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಕಣ್ಣು ಕಿರಿಕಿರಿ ಮಾಡುವುದು ಎನ್ನುವುದರ ಅರ್ಥವೇನು? ಆಪ್ಷನ್ ಎ ಅಹಿತಕರ ಭಾವನೆ, ಆಪ್ಷನ್ ಬಿ ಮೋಸ ಮಾಡುವುದು, ಆಪ್ಷನ್ ಸಿ ನೋವಿನಿಂದ ಕೂಡಿದ, ಆಪ್ಷನ್ ಸಿ ಬಹಳಷ್ಟು ಆತ್ಮೀಯತೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಹಿತಕರ ಭಾವನೆ. ಕಣ್ಣು ಕಿರಿಕಿರಿ ಮಾಡುವುದು ಎನ್ನುವುದರ ಅರ್ಥ ಅಹಿತಕರ ಭಾವನೆ ಉಂಟಾಗುವುದು. ಮುಂದಿನ ಪ್ರಶ್ನೆ, ಪೆನ್ಸಿಲ್ ಒಳಗಿರುವ ಕಪ್ಪು ವಸ್ತುವಿನ ಹೆಸರೇನು? ಆಪ್ಷನ್ ಎ ಬೆಳ್ಳಿ, option B carbon, option C graphite, option D zinc. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರಾಫೈಟ್. ಪೆನ್ಸಿಲ್ ಒಳಗಿರುವ ಕಪ್ಪು ವಸ್ತುವಿನ ಹೆಸರು ಗ್ರಾಫೈಟ್ ಆಗಿದೆ. ಮುಂದಿನ ಪ್ರಶ್ನೆ, ಅರ್ಜುನ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ವಿಜ್ಞಾನಕ್ಕೆ, ಆಪ್ಷನ್ ಬಿ ಜನಪದ ನೃತ್ಯಕ್ಕೆ, ಆಪ್ಷನ್ ಸಿ ಕ್ರೀಡೆಗೆ, ಆಪ್ಷನ್ ಡಿ ಸಾಹಿತ್ಯಕ್ಕೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರೀಡೆಗೆ. ಅರ್ಜುನ ಪ್ರಶಸ್ತಿಯು ಕ್ರೀಡಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಪ್ರಶಸ್ತಿ ಆಗಿದೆ. ಮುಂದಿನ ಪ್ರಶ್ನೆ, ತರಕಾರಿಗಳನ್ನು ತೊಳೆಯುವ ಮೂಲಕ ಯಾವ ವಿಟಮಿನ್ ಅನ್ನು ತೆಗೆದುಹಾಕಲಾಗುತ್ತದೆ? Option A vitamin A, option B vitamin C, option C vitamin D, option D vitamin B. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ. ತರಕಾರಿಗಳನ್ನು ತೊಳೆಯುವ ಮೂಲಕ ವಿಟಮಿನ್ ಸಿಯನ್ನು ತೆಗೆದುಹಾಕಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ನೀರೊಳಗಿನ ಮೆಟ್ರೋ ಯಾವ ನಗರದಲ್ಲಿ ಕಾರ್ಯಾರಂಭ ಮಾಡಲಿದೆ? Option A Kolkata, option B ದೆಹಲಿಯಲ್ಲಿ, ಆಪ್ಷನ್ ಸಿ ಮುಂಬೈನಲ್ಲಿ, ಆಪ್ಷನ್ ಡಿ ರಾಜಸ್ಥಾನದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೋಲ್ಕತ್ತಾ. ಭಾರತದ ಮೊದಲ ನೀರೊಳಗಿನ ಮೆಟ್ರೋವನ್ನು ಕೋಲ್ಕತ್ತಾ ನಗರದಲ್ಲಿ ಕಾರ್ಯಾರಂಭ ಮಾಡಲಿದೆ. ಮುಂದಿನ ಪ್ರಶ್ನೆ, ವಿಶ್ವ ಜಲ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A March 18, option B 22 March, option C 15 April, option D 18 April. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 22 ಮಾರ್ಚ್. ವಿಶ್ವ ಜಲ ದಿನವನ್ನು 22 ಮಾರ್ಚ್ರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ದೂರದರ್ಶನವನ್ನು ಕಂಡುಹಿಡಿದವರು ಯಾರು? Option A Charles Babbage, option B Newton, option C Neil Armstrong, option D J L Baird. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜೆ.ಎಲ್. ಬೇರ್ಡ್. ದೂರದರ್ಶನವನ್ನು ಕಂಡುಹಿಡಿದವರು ಜೆ.ಎಲ್. ಬೇರ್ಡ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ನಗರವು ದ್ರಾಕ್ಷಿ ಉತ್ಪಾದನೆಗೆ ಪ್ರಸಿದ್ಧವಾಗಿದೆ? Option A Maharashtra, option B Nashik, option C Kashmir, option D Nainital. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಾಶಿಕ್. ನಾಶಿಕ್ ನಗರವು ದ್ರಾಕ್ಷಿ ಉತ್ಪಾದನೆಗೆ ಪ್ರಸಿದ್ಧವಾಗಿದೆ. ಮುಂದಿನ ಪ್ರಶ್ನೆ, ನಿಂಬೆಯೊಂದಿಗೆ ಏನು ತಿನ್ನುವುದರಿಂದ ಒಬ್ಬ ವ್ಯಕ್ತಿಯು ಸಾಯಬಹುದೇ? ಆಪ್ಷನ್ ಎ ಚಹಾ, ಆಪ್ಷನ್ ಬಿ ಮೊಟ್ಟೆ, option C papaya, option D ಮೀನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪಪಾಯ. ನಿಂಬೆಯೊಂದಿಗೆ ಪಪಾಯವನ್ನು ತಿನ್ನುವುದರಿಂದ ಒಬ್ಬ ವ್ಯಕ್ತಿಯು ಸಾಯಬಹುದು. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯನ್ನು ಪಳಗಿಸಲು ಸಾಧ್ಯವಿಲ್ಲ? Option A zebra, option B ಆನೆಗೆ, ಆಪ್ಷನ್ ಸಿ ಕತ್ತೆಗೆ, ಆಪ್ಷನ್ ಡಿ ಕುದುರೆಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜೀಬ್ರಾ. ಜೀಬ್ರಾವನ್ನು ಪಳಗಿಸಲು ಸಾಧ್ಯವಿಲ್ಲ. ಮುಂದಿನ ಪ್ರಶ್ನೆ, ಆಧಾರ್ ಕಾರ್ಡ್ನ ಸಿಂಧುತ್ವ ಎಷ್ಟು? ಆಪ್ಷನ್ ಎ 1 ವರ್ಷ, ಆಪ್ಷನ್ ಬಿ 5 ವರ್ಷಗಳು, ಆಪ್ಷನ್ ಸಿ 15 ವರ್ಷಗಳು, ಆಪ್ಷನ್ ಡಿ ಶಾಶ್ವತವಾಗಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಶಾಶ್ವತವಾಗಿ. ಆಧಾರ್ ಕಾರ್ಡ್ನ ಸಿಂಧುತ್ವ ಶಾಶ್ವತವಾಗಿ ಆಗಿದೆ. ಮುಂದಿನ ಪ್ರಶ್ನೆ, ಮಾನವ ಮೆದುಳಿನ ಮೆಮೊರಿ ಎಷ್ಟು GB ಆಗಿದೆ? ಆಪ್ಷನ್ ಎ 100 GB, option B 200 GB, option C 500 GB, option D ಅನಿಯಮಿತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅನಿಯಮಿತ. ಮಾನವ ಮೆದುಳಿನ ಮೆಮೊರಿ ಅನಿಯಮಿತ ಆಗಿದೆ. ಮುಂದಿನ ಪ್ರಶ್ನೆ, ಹಾವಿನ ಬಾಯಿಯಲ್ಲಿ ಎಷ್ಟು ವಿಷಕಾರಿ ಹಲ್ಲುಗಳಿವೆ? ಆಪ್ಷನ್ ಎ 1 ಹಲ್ಲುಗಳು, ಆಪ್ಷನ್ ಬಿ 2 ಹಲ್ಲುಗಳು, ಆಪ್ಷನ್ ಸಿ 4 ಹಲ್ಲುಗಳು, ಆಪ್ಷನ್ ಡಿ 8 ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 4 ಹಲ್ಲುಗಳು. ಹಾವಿನ ಬಾಯಿಯಲ್ಲಿ 4 ವಿಷಕಾರಿ ಹಲ್ಲುಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಯಾವ ಜೀವಿ ತನ್ನ ನಾಲಿಗೆಯಿಂದ ತನ್ನ ಕಿವಿಗಳನ್ನು ಸ್ವಚ್ಛಗೊಳಿಸುತ್ತದೆ? Option A kangaroo, option B giraffe, option C Manga, option D ಮೇಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಿರಾಫೆ. ಜಿರಾಫೆಯು ತನ್ನ ನಾಲಿಗೆಯಿಂದ ತನ್ನ ಕಿವಿಗಳನ್ನು ಸ್ವಚ್ಛಗೊಳಿಸುತ್ತದೆ. ಮುಂದಿನ ಪ್ರಶ್ನೆ, ತಾಜ್ ಮಹಲ್ ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಆಪ್ಷನ್ ಎ 20 ವರ್ಷಗಳು, ಆಪ್ಷನ್ ಬಿ 18 ವರ್ಷಗಳು, ಆಪ್ಷನ್ ಸಿ 15 ವರ್ಷಗಳು, ಆಪ್ಷನ್ ಡಿ 22 ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 22 ವರ್ಷಗಳು. ತಾಜ್ ಮಹಲನ್ನು ನಿರ್ಮಿಸಲು 22 ವರ್ಷಗಳು ತೆಗೆದುಕೊಂಡಿತು. ಮುಂದಿನ ಪ್ರಶ್ನೆ, ಬೆಕ್ಕಿನ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 23 ವರ್ಷಗಳು, ಆಪ್ಷನ್ ಬಿ 21 ವರ್ಷಗಳು, ಆಪ್ಷನ್ ಸಿ 17 ವರ್ಷಗಳು, ಆಪ್ಷನ್ ಡಿ 19 ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 17 ವರ್ಷಗಳು. ಬೆಕ್ಕಿನ ಸರಾಸರಿ ಜೀವಿತಾವಧಿ 17 ವರ್ಷಗಳು ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹೆಚ್ಚಿನ ಬಾಲ್ಯ ವಿವಾಹಗಳು ಎಲ್ಲಿ ನಡೆಯುತ್ತವೆ? Option A Uttar Pradesh, option B Bihar, option C Haryana, option D Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ. ಭಾರತದಲ್ಲಿ ಹೆಚ್ಚಿನ ಬಾಲ್ಯ ವಿವಾಹಗಳು ರಾಜಸ್ಥಾನದಲ್ಲಿ ನಡೆಯುತ್ತವೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.